Hi hello friends, welcome to Vaishnavi kitchen vlogs. ನನ್ನ ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದ ಸ್ಪೆಷಲ್ ಕೆಂಪು ಖಾರ ಅಥವಾ kempu chutney, ಕೆಂಪು ಹಿಂಡಿ ಅಂತ ಹೇಳ್ತೀವಿ ನಾವು. ಸೂಪರಾಗಿ ಕಡಿಮೆ ಇಂಗ್ರೀಡಿಯೆಂಟ್ನಾಗ ನಾನು ಸಿಂಪಲಾಗಿ ಸೂಪರ್ ಟೇಸ್ಟಿಯಾಗಿ ಹೆಂಗೆ ಮಾಡೋದು ಅಂತ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ರೀ. ಈ ಥರ ಚಟ್ನಿ ಮಾಡಿಕೊಂಡು ಬಿಸಿ ಬಿಸಿ ರೊಟ್ಟಿಯೊಂದಿಗೆ ತಿಂದ್ರೆ ಆಹಾ ಎಷ್ಟು ಸೂಪರಾಗುತ್ತೆ ರೀ. ಅದ್ರ ಮ್ಯಾಲೆ ಒಂದು ಸ್ವಲ್ಪ ತುಪ್ಪನಾರ ಎಣ್ಣೆನಾರ ಹಾಕೊಂಡು ತಿಂದ್ರೆ ಎರಡು ತಿನ್ನೋರು ನಾಲ್ಕು ರೊಟ್ಟಿ ತಿಂತೀವಿ ನೋಡ್ರಿ, ಅಷ್ಟು ಸೂಪರಾಗುತ್ತೆ. ಬರ್ರಿ ಹೆಂಗೆ ಮಾಡೋದು ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ಇವಾಗ ನೋಡ್ರಿ, ಕೆಂಪು ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಇವು ಹಸಿವು ರೀ ಕೆಂಪು ಮೆಣಸಿನ್ಕಾಯಿ, ಮತ್ತು ಒಣ ಮೆಣಸಿನ್ಕಾಯಿನೂ ತೊಗೊಂಡು ಮಾಡ್ಕೋಬೋದು. ಹೆಂಗೆ ಮಾಡೋದು ಅಂತ ಹೇಳ್ತೀನಿ ರೀ ಅದನ್ನು ಕೂಡ ನಾನು. ಇವಾಗ ನೋಡ್ರಿ, ಇವನ್ನ ಸ್ವಚ್ಛಂಗೆ ತೊಳ್ಕೊಂಡು ಫುಲ್ ನೀರಿಲ್ಲಾರ್ದಂಗೆ ಒಣಗಿಸ್ಕೊಂಡು ಅಥವಾ ಅರ್ಬಿ ಒಳಗೆ ಒರೆಸ್ಕೊಂಡು ಇವನ್ನ ತೆಗೆದಿಟ್ಕೋಬೇಕ್ರಿ. ಇವನ್ನ ಈಗ ನೋಡ್ರಿ ಹಂಚೊಳಗೆ ನಾನು ಹುರಿಯಾಕೆ ಹಾಕೊಂಡೇನಿ. ಇವನ್ನ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಚಲೋತ್ನಂಗೆ ಹುರಿಬೇಕ್ರಿ. ಒಟ್ಟು ಜೋರು ಇಟ್ಕೊಂಡು ಹುರಿಬಾರ್ದು ನೀವು. ಫುಲ್ ಜೋರು ಇಟ್ಕೊಂಡು ಹುರಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಫುಲ್ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡ್ತೈತಿ. ಚಲೋತ್ನಂಗೆ ಹುರಿಯಂಗಿಲ್ರಿ ಮತ್ತು ಖಾರ ಲಘು ಕೆಡುವ ಚಾನ್ಸಸ್ ಇರ್ತೈತಿ. ಹಾಗಾಗಿ ಲೋ ಫ್ಲೇಮ್ನಾಗ ಇಟ್ಕೊಂಡು ಚಲೋತ್ನಂಗೆ ಹುರ್ಕೋಬೇಕು ನೋಡ್ರಿ. ಎಷ್ಟು ಚಲೋ ಹುರ್ಕೊತೀವಿ ಅಷ್ಟು ಮಸ್ತ್ ಆಗ್ತೈತಿ ಚಟ್ನಿ. ಮತ್ತು ಎಷ್ಟು ದಿನ ಇಟ್ರೂ ಕೆಡಂಗಿಲ್ಲ ಈ ಥರ ಚಲೋತ್ನಂಗೆ ಹುರ್ಕೊಳ್ಳೋದ್ರಿಂದ. ನೋಡ್ತಾ ಇರ್ಬೋದು ರೀ ಫ್ರೆಂಡ್ಸ್, ನಾನು ಭಾಳ ಸ್ಲೋ ಇಟ್ಕೊಂಡು ಹುರ್ಕೊಳಕತ್ತೀನಿ ಇದನ್ನು. ಈ ಥರ ನೋಡ್ರಿ, ಸ್ಟೆಪ್ ಬೈ ಸ್ಟೆಪ್ ಈ ಥರ ಮಾಡ್ಕೊತ ಹೋದ್ರೆ ನಿಜವಾಗ್ಲೂ ಫ್ರೆಂಡ್ಸ್ ತುಂಬ ಚೆನ್ನಾಗಾಗುತ್ತೆ, ಒಟ್ಟ ಕೆಡಂಗಿಲ್ಲ ರೀ. ಹಾಗಾಗಿ ನಾನು ಇದೊಂದು ಟ್ರಿಕ್ ಹೇಳ್ಕೊಡತ್ತೀನಿ ನಿಮ್ಗೆ. ಇವಾಗ ನೋಡ್ರಿ, ನಾನು ಸ್ಲೋ ಇಟ್ಕೊಂಡು ಎಷ್ಟೋ ಚೆನ್ನಾಗಿ ಹುರ್ಕೊಳಕತ್ತೀನಿ, ನೋಡ್ತಾ ಇರ್ಬೋದು. ಮತ್ತು ನಾನು ಇದಕ್ಕೆ ಕಡಿಮೆ ಅಂದರೆ ಕಡಿಮೆ ಇಂಗ್ರೀಡಿಯೆಂಟ್ ಬಳಸಾಕತ್ತೀನಿ ರೀ. ಒಟ್ಟ ಜಾಸ್ತಿ ಇಲ್ರಿ, ಭಾಳ ಕಡಿಮೆ ಸಮಯದಾಗೂ ಮಾಡ್ಕೋಬೋದು ಮತ್ತು ಭಾಳ ಕಡಿಮೆ ಪದಾರ್ಥಗಳನ್ನ ಹಾಕಿ ಮಾಡ್ಕೋಬೋದು. ಅಂಥ ಒಂದು ಟೇಸ್ಟಿಯಾದ ಚಟ್ನಿ ರೀ, ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡ್ರಿ, ಫುಲ್ ಸ್ಲೋ ಇಟ್ಕೊಂಡು ಹೆಂಗೆ ಹುರ್ಕೊಳಕತ್ತೇನೆ ಅಂಥೇಳಿ ಬರ್ತಾ ಬರ್ತಾ ಫುಲ್ ಕಲರ್ ಚೇಂಜ್ ಆಗ್ತೈತ್ರಿ ಇದು. ಅಲ್ಲಿವರೆಗೂ ಇದನ್ನ ಹುರ್ಕೋಬೇಕು. ಮತ್ತು ಇನ್ನೊಂದು ಏನು ಹೇಳಬೇಕಂದ್ರೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ತುಂಬ ಅವಶ್ಯಕವಾದದ್ದು. ಮತ್ತು ಪ್ಲೀಸ್ ಎಲ್ಲರೂ ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ನಿಮಗೂ ಕೂಡ ಒಳ್ಳೊಳ್ಳೆ ಟ್ರಿಕ್ಸ್ಗಳು ಸಿಗ್ತವೆ ಅಂತಲೇ ನಾನು ಹೇಳ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you. ಮತ್ತು ನೋಡಿ, ನನ್ನಿಂದ ಏನಾದರೂ ಎಕ್ಸ್ಟ್ರಾ ಏನಾದರೂ ರೆಸಿಪಿ ಬೇಕಂದರೆ ಅಥವಾ ಏನಾದರೂ ಹೇಳೋದಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ, ನಾನು ಅದನ್ನು ಕೂಡ ಮಾಡಿ ಹಾಕ್ತೀನಿ. ಮತ್ತು ಏನಾದರೂ ಕರೆಕ್ಟ್ ಮಾಡ್ಕೊಳ್ಳೋದಿದ್ದರೆ ಅದನ್ನು ಕೂಡ ಸರಿ ಮಾಡ್ಕೊತೀನಿ. ಇವಾಗ ನೋಡಿ, ಇವು ಮೆಣಸಿನ್ಕಾಯಿ ಫುಲ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿರಿ, ಬರ್ತಾ ಬರ್ತಾ ಹೆಂಗೆ ಕಲರ್ ಚೇಂಜ್ ಆಗಾಕತೈತೆ ಅಂಥೇಳಿ ನೀವೇ ನೋಡ್ತಾ ಇದ್ದೀರಿ.
ಇದ್ರ ಮೇಲೆ ಸ್ವಲ್ಪ ಡಾಟ್ ಡಾಟ್ ಬರಬೇಕ್ರಿ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿರಿ ಇವಾಗ ಸ್ಲೋಲಿ ಹೆಂಗೆ ಕಲರ್ ಚೇಂಜ್ ಆಗ್ತೈತಿ, ಡಾಟ್ ಡಾಟ್ ಬರತೈತಿ, ಅಲ್ಲಿವರೆಗೂ ನೋಡ್ತಾ ಇರ್ಬೋದು ನೀವು. ನೋಡಿರಿ ಫ್ರೆಂಡ್ಸ್, ಇವಾಗ ಇದನ್ನು ಏನು ಮಾಡ್ಬೇಕಂತ ಹೇಳಿದ್ರೆ ನೋಡಿರಿ, ನೋಡ್ತಾ ಇರ್ಬೋದು ಡಾಟ್ ಡಾಟ್ ಹೆಂಗೆ ಬಂದೈತಿ ಅಂಥೇಳಿ. ಇವಾಗ ಕೆಂಪು ಮೆಣಸಿನ್ಕಾಯಿ ಇರ್ತೈತಲ್ರಿ, ಅದನ್ನು ಕೂಡ ನಾವು ಅದರಿಂದನೂ ಮಾಡ್ಕೋಬೋದು. ಹೆಂಗಂತ ಹೇಳಿದ್ರೆ ಇವಾಗ ನೋಡಿರಿ, ಎರಡು ಚಮಚದಷ್ಟು ನಾನು ಎಣ್ಣೆ ಹಾಕ್ಕೊಳಕತ್ತೀನಿ. ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಇವಾಗ ಇದನ್ನು ಇನ್ನೊಂದ್ಸಲ ಫ್ರೈ ಮಾಡ್ಕೋಬೇಕು. ಲಾಸ್ಟಿಗೆ ಎಲ್ಲ ಹುರಿದು ಲಾಸ್ಟಿಗೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ ಇದನ್ನ. ಇವಾಗ ಇದು ಒಣ ಮೆಣಸಿನ್ಕಾಯಿ, ಕೆಂಪು ಒಣ ಮೆಣಸಿನ್ಕಾಯಿ ಇರ್ತಾವಲ್ರಿ, ಅದರಿಂದ ಮಾಡ್ಕೋಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ಹೊತ್ತು ಬಿಸಿ ನೀರಿನಾಗ ನೆನೆ ಇಡ್ಬೇಕ್ರಿ. ನೆನೆ ಇಟ್ಟು ತಕ್ಕೊಂಡು ಆಮೇಲೆ ಹುರಿದಾದರೂ ಮಾಡ್ಬೋದು ರೀ, ಅಥವಾ ಡೈರೆಕ್ಟಾಗಿ ಹಾಕಿ ನೀವು ಮಿಕ್ಸರ್ ಜಾರಿಗೆ ಹಾಕಿ ಅದನ್ನು ಕೂಡ ಚಟ್ನಿ ಮಾಡ್ಕೋಬೋದು. ಈ ಥರ ಮಾಡ್ಕೋಬೋದು ನೋಡಿರಿ. ಇವಾಗ ಫುಲ್ ಹುರಿದವ್ರಿ, ಇವನ್ನ ಫುಲ್ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ತಣ್ಣಗಾದ್ಮೇಲೆ ನಾನು ಇವಾಗ ಜಾರಿಗೆ ಹಾಕ್ಕೊಳಕತ್ತೇನೆ ರೀ. ಎಲ್ಲನೂ ಫುಲ್ ಅಂದರೆ ಫುಲ್ ತಣ್ಣಗಾಗ್ಬೇಕ್ರಿ. ಬಿಸಿ ಇದ್ದಾಗ ಒಟ್ಟು ಹಾಕ್ಬೇಡ್ರಿ, ಫುಲ್ ಮೆತ್ತಗಾಗ್ಬಿಡ್ತೈತೆ ಚಟ್ನಿ. ಹಾಗಾಗಿ ಫುಲ್ ತಣ್ಣಗಾದ್ಮೇಲೆ ಹಾಕ್ಕೋಬೇಕು. ಇವಾಗ ಇದಕ್ಕೆ ಜಜ್ಜಿ ಇಟ್ಟಿದ್ದ ಬೆಳ್ಳುಳ್ಳಿನ ಹಾಕ್ಕೋಬೇಕ್ರಿ. ಹಂಗೆ ಇಡೇವ ಹಾಕ್ಕೋಬೇಡ್ರಿ, ಚಟ್ನಿ ಒಳಗೆ ಮತ್ತೆ ಇಡೇವು ಬಂದುಬಿಡ್ತಾವೆ. ಹಾಗಾಗಿ ಫುಲ್ ಜಜ್ಕೊಂಡು ಬೆಳ್ಳುಳ್ಳಿ ಹಾಕ್ಕೋಬೇಕ್ರಿ. ಸ್ವಲ್ಪ ಅಂದರೆ ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ ರೀ, ಭಾಳ ಅಲ್ರಿ, ಇದನ್ನು ಕೂಡ ಸ್ವಲ್ಪ ಹಾಕ್ಕೊಳತ್ತೀನಿ. ಇವಾಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕೋರಿ ಪರವಾಗಿಲ್ಲ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋಬೇಕ್ರಿ. ಇದು ಏನಂದ್ರೆ ಬೆಲ್ಲ ಮತ್ತು ಹುಣಸೆಹಣ್ಣು ಅವನು ಕೂಡ ಹಾಕೋ ಹಾಕೊತಾರ, ಬಟ್ ನಾನಿಲ್ಲಿ ಹಾಕ್ಕೊಳತ್ತಿಲ್ಲ, ಯಾಕಂದ್ರೆ ಮೆಣಸಿನ್ಕಾಯಿ ಒಟ್ಟ ಖಾರ ಇಲ್ರಿ ಇವು, ಹಾಗಾಗಿ ನಾನು ಇವನ್ನ ಹಾಕ್ಕೊಳತ್ತಿಲ್ಲ. ಖಾರ ಭಾಳ ಇದ್ರೆ ಆ ಥರ ಹಾಕ್ಕೋಬೋದು. ಮತ್ತು ಇಷ್ಟ ಹಾಕ್ಕೊಂಡು ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಬಿಸಿ ಬಿಸಿ ರೊಟ್ಟಿ ಜೊತೆ ಇದ್ರ ಮೇಲೆ ಒಂಚೂರು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುತ್ತೆ ರೀ. ಮತ್ತು ಉದೂರನ ಅನ್ನದ ಮೇಲೆ ಎಣ್ಣೆ ಹಾಕ್ಕೊಂಡು <laughs> ಇದು ಚಟ್ನಿ ಕಲ್ಸ್ಕೊಂಡು ತಿಂದರೆ ನಿಜವಾಗ್ಲೂ ಅದ್ಭುತ ಅಂದರೆ ಅದ್ಭುತ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಹೆಂಗಾಗಿದೆ ಅಂತ ಕಮೆಂಟ್ಸಲ್ಲಿ ಬರೆದು ತಿಳಿಸಿ. Thank you, thank you for watching.